ಇನ್ನು ಶುಕ್ರ ಗ್ರಹವು ಪ್ರೀತಿ, ಸೌಂದರ್ಯ ಮತ್ತು ಆನಂದದ ಗ್ರಹವಾಗಿದೆ. ಇದರ ಪ್ರಭಾವವು ನಮ್ಮ ಸೌಂದರ್ಯ ಪ್ರಜ್ಞೆಯನ್ನು, ಸೃಜನಶೀಲತೆ ಮತ್ತು ಸಾಮರಸ್ಯ, ಸಂತೋಷವನ್ನು ಪ್ರೇರೇಪಿಸುತ್ತದೆ. ಭಗವಂತ ಶುಕ್ರ ಗ್ರಹಕ್ಕೆ ಸಮರ್ಪಿತವಾದ ಕಂಜನೂರು ಅಗ್ನೀಶ್ವರ ದೇವಾಲಯವನ್ನು ಶುಕ್ರ ಗ್ರಹಸ್ಥಳ ಎಂದು ಕರೆಯಲಾಗುತ್ತದೆ. ಈ ದೇವಾಲಯದ ಪ್ರಧಾನ ದೈವವು ಭಗವಂತ ಶಿವ ಅಗ್ನೀಶ್ವರರ ರೂಪದಲ್ಲಿ ಮತ್ತು ಅಮರ ಪಾರ್ವತಿಯನ್ನು ಕಾಣಬಹುದು. ಇಲ್ಲಿ ನವಗ್ರಹ ಶುಕ್ರನಿಗೆ ಪ್ರತ್ಯೇಕ ಗರ್ಭಗುಡಿ ಇಲ್ಲ, ಏಕೆಂದರೆ ಈ ದೇವಾಲಯದಲ್ಲಿ ಶಿವನು ಸ್ವತಃ ಶುಕ್ರನಂತೆ ಪ್ರೀತಿಸಲ್ಪಟ್ಟಿದ್ದಾನೆ. ಇಲ್ಲಿ ಶಿವನು ಸರ್ವವ್ಯಾಪಿಯಾಗಿದ್ದಾನೆ ಮತ್ತು ಶುಕ್ರ ಶಿವನ ಹೊಟ್ಟೆಯೊಳಗೆ ನೆಲೆಸಿದ್ದಾನೆ ಎಂಬ ನಂಬಿಕೆಯೊಂದಿಗೆ ಈ ದೇವಾಲಯವನ್ನು ಸ್ಥಾಪಿಸಲಾಗಿದೆ. ಮಧ್ಯಕಾಲೀನ ಚೋಳರ ಕಾಲದಲ್ಲಿ ನಿರ್ಮಿಸಲಾದ ಈ ದೇವಾಲಯವು 5 ಹಂತಗಳ ಗೋಪುರ ಮತ್ತು 2 ಆವರಣಗಳೊಂದಿಗೆ ಅದ್ಭುತವಾದ ವಾಸ್ತುಶಿಲ್ಪದ ಕೌಶಲ್ಯವನ್ನು ಹೊಂದಿದೆ. ದೇಗುಲದ ನಿರ್ಮಾಣವು ವಿಜಯನಗರ ಅವಧಿಯಲ್ಲಿ ಪೂರ್ಣಗೊಂಡಿದೆ ಎಂದು ನಂಬಲಾಗಿದೆ ಮತ್ತು ಅಂದಿನಿಂದ ಇದನ್ನು ಬ್ರಹ್ಮಪುರಿ, ಅಗ್ನಿಸ್ಥಳಂ ಮತ್ತು ನೀಲಕುಡಿ ಸೇರಿದಂತೆ ವಿವಿಧ ಹೆಸರುಗಳಿಂದ ಕರೆಯಲಾಗುತ್ತದೆ. ಈ ನವಗ್ರಹ ಆಯತನಗಳ ಬಗ್ಗೆ ತಿಳಿಸಿಕೊಟ್ಟ ಅಹೋರಾತ್ರನಿಗೆ ವಿಶೇಷ ಕೃತಜ್ಞತೆಗಳನ್ನು ತಿಳಿಸುತ್ತಾ ಧನ್ಯವಾದ shringapriya.